ಹೇಗೆ ಸುಡಲಿಲ್ಲ. ಇಂಥ 37 ಡಿಗ್ರಿ ಟೆಂಪರೇಚರ್ ಇದ್ರೂ ನನಗೆ ಇನ್ನೂ ಕೂಲ್ ಅನ್ನಿಸ್ತದೆ. ಯಾಕೆ ಅಂದ್ರೆ ನಮ್ಮ ಹುಬ್ಬಳ್ಳಿಗಿಂತ ಸ್ವಲ್ಪ ಬೆಳಗಾವಿ ಕೂಲ್ ಏನೋ ಅಷ್ಟರಲ್ಲಿ. ನನಗೆ ವಿಶೇಷವಾದ ಒಂದು ಪ್ರೀತಿ ಉತ್ತರ ಕರ್ನಾಟಕಕ್ಕಿದೆ. ಯಾಕೆಂದ್ರೆ ಇಲ್ಲಿ ಹುಟ್ಟಿ ಬೆಳೆದಿದ್ದೀನಿ, ಬೇರುಗಳು ಆಳವಾಗಿ ಎಳೆದು ಬಿಟ್ಟಿದೆ. ನಾನು ಯಾವುದೇ ಒಂದು ಬರಹದಲ್ಲಿ ಶುರು ಮಾಡಿದಾಗ ನಾನು ಯಾವಾಗಲೂ ಧಾರವಾಡ ಅಥವಾ ಹುಬ್ಬಳ್ಳಿ ಅಥವಾ ಶಿಗ್ಗಾಂವ್ ಆ ಪರಿಸರದಿಂದನೇ ನಾ ಕ್ಯಾರೆಕ್ಟರ್ಸ್ ಮಾಡ್ತಿದ್ದೀನಿ. ಈ ಕನ್ನಡಿಗರು ತೋರಿಸಿದ ಪ್ರೀತಿಗೆ ನಾನು ಏನು ಕೊಟ್ಟರು ಕಡಿಮೆನೆ. ವಿಶ್ವೇಶ್ವರ ಭಟ್ರು ಬಹಳ ಹೇಳಿದ್ರು, ಅವ್ರು ಹೇಳ್ತಾರೆ ಕಿವಿ ಮಾನಸಿಕವಾಗಿ ಮುಚ್ಚಿಕೊಂಡ್ಬಿಡ್ತೀನಿ, ಯಾಕೆಂದ್ರೆ ನಾನು ನಿಜವಾಗಿ ಅದಕ್ಕೆ ಅರ್ಹಳಲ್ಲ ಅಂತ. ನನ್ನ ಭಟ್ರು ಹೇಳ್ತಾರೆ, ಆಯ್ತು ಆಯ್ತು ನಿಮ್ಗೆ ಹಾಗನ್ಸುತ್ತೆ ಹೇಳಿ, ಅದನ್ನ ನಾನು ಅದನ್ನ ಕೇಳ್ಕೊಬಾರದು, ಯಾಕೆಂದ್ರೆ ಸಾಮಾನ್ಯವಾಗಿದ್ದೀನಿ. ಆದ್ರೆ ನನಗೆ ಒಂದಿದೆ, ನನಗೆ ಏನಂದ್ರೆ ಯಾವುದೇ ಒಂದು ಕೆಲಸ ಕೊಟ್ಟರೆ ಅದನ್ನ ಶುದ್ಧ ಮನಸ್ಸಿನಿಂದ ಪ್ರಯತ್ನದಿಂದ 100% ಹಾಕಿ ಮಾಡ್ತೀನಿ, ಅಷ್ಟೇ ನಂದಿದೆ, ಬೇರೆ ಏನೇನೇನೇನೂ ಇಲ್ಲ ವಿಶೇಷ, ಅಷ್ಟೇ ನಾನು. ಪುಸ್ತಕ ಅಂದ್ರೆ ನಂಗೆ ಬಹಳ ಪ್ರೀತಿ, ಅದಕ್ಕೆ ಅನೇಕ ಕಾರಣ ಇದೆ. ನಾನು ಮಾಸ್ತರ್ ಕುಟುಂಬ, ಮೇಷ್ಟ್ರ ಕುಟುಂಬದಲ್ಲಿ ಹುಟ್ಟಿದವಳು. ಮೇಷ್ಟ್ರ ಮನೆಯಲ್ಲಿ ಏನು ಸಿಗ್ತದೆ ನಿಮಗೆ? ದುಡ್ಡು, ಚಿನ್ನ, ಬಂಗಾರ, ಬೆಳ್ಳಿ ಏನೂ ಸಿಗುದಿಲ್ಲ, ಪುಸ್ತಕ ಮಾತ್ರ ಸಿಗ್ತದೆ. ಹಾಗೆ ನಮ್ಮ ತಾತ, ನಮ್ಮ ಅಜ್ಜ ಹೈಸ್ಕೂಲ್ ಮೇಷ್ಟ್ರಾಗಿದ್ದರು, ನಮ್ಮ ತಾಯಿ ಹೈಸ್ಕೂಲ್ ಟೀಚರ್ ಇದ್ದರು. 5th 7th ಅಷ್ಟು ಟೀಚ್ ಮಾಡ್ತಿದ್ರು ನಮ್ಮಮ್ಮ. ನಮ್ಮ ತಂದೆ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿದ್ದರು ಮತ್ತು ಡಾಕ್ಟರ್ ಆಗಿದ್ದರು. ನಮ್ಮ ಅಕ್ಕ ಸುನಂದಾ ಕುಲಕರ್ಣಿ ಅವರು ಸಹಿತ ವೈದ್ಯಕೀಯ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿ ಮತ್ತು ವೈದ್ಯರಾಗಿದ್ದಾರೆ. ನನ್ನ ತಮ್ಮ ಕ್ಯಾಲ್ಟೆಕ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇದ್ದಾನೆ. ನಾನು ಅಂಥದ್ದೇ ಒಂದು ಕುಟುಂಬಕ್ಕೆ ಮದುವೆಯಾಗಿ ಹೋಗಿದ್ದೀನಿ. ನಮ್ಮ ಮಾವನವರು ಸಹಿತ ಹೈಸ್ಕೂಲ್ ಟೀಚರ್ ಆಗಿದ್ದರು. ಹೀಗೆ ಒಂದು ಟೀಚರ್ ಕುಟುಂಬದಿಂದ ನಾವು ಬಂದಿರೋದ್ರಿಂದ ನಮಗೆ ಪುಸ್ತಕ ಅಂದ್ರೆ ಬಹಳ ಪ್ರೀತಿ. ಯಾವ ಕಾಲಕ್ಕೂ ನೆನಪಿಲ್ಲ. ನಮ್ಮ ಚಿಕ್ಕವರಿದ್ದಾಗ ಹುಟ್ಟಿದ ಹಬ್ಬ, ದೀಪಾವಳಿ, ಯುಗಾದಿಗೆ ವಿಶೇಷವಾಗಿ ಬಟ್ಟೆ ತಂದು ವರ್ಷಕ್ಕೆ ಎರಡು ಜೊತೆ ಬಟ್ಟೆ ಕೊಡ್ತಿದ್ರು. ಆದ್ರೆ ಯಾವಾಗ ಪುಸ್ತಕ ರೂಪದಿಂದ 5 ರೂಪಾಯಿ ಕೊಡ್ತಾ ಇದ್ರು ಪುಸ್ತಕ ಕೊಂಡ್ಕೊಳ್ಳೋಕೆ. ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಲೈಬ್ರರಿ ಮಾಡ್ಕೋಬೇಕು, ಗ್ರಂಥಾಲಯ ಮಾಡ್ಕೋಬೇಕು ಅಂತ ನಮ್ಮ ಮನೆಯಲ್ಲಿ ಒಂದು ಎಲ್ಲರಿಗೂ ಆಸೆ ಇರ್ತಿತ್ತು. ಒಬ್ರಿಗೊಬ್ರು ಬುಕ್ ಕೊಡ್ತಿರ್ಲಿಲ್ಲ ನಾವು, ಯಾಕೆಂದ್ರೆ ನನಗೆ ಇವ್ರು ಕೊಡ್ಲಿಲ್ಲ ಅಂದ್ರೆ ಅಂತ. ಆಮೇಲೆ ನಾನು ಯಾರಾದ್ರೂ ನಮ್ಮ ಅಕ್ಕ ತಂಗಿಯರು ಬುಕ್ ಕೊಟ್ರೆ ಬೆನ್ನತ್ತಿ ಇಸ್ಕೊಂಡ್ ಬರ್ತಿದ್ದೆ. ಗೌಡ್ರು ಹೇಳಿದ್ರು 2000 ರೂಪಾಯಿ ಸುದ್ದಿನ, ನಾನೇ ಹೇಳಿದೆ ಹೇಳಿ ಅಂತ. ಅದಕ್ಕೆ ಒಂದು ರೀಸನ್ ಇದೆ. ಬಹಳ ಜನರು ನಾನು ನೋಡೋ ದೃಷ್ಟಿ ಏನಿರುತ್ತೆ, ನಾರಾಯಣ ಮೂರ್ತಿ ಹೆಂಡತಿ, ಪೇಪರ್ನವ್ರು ನಮ್ಮ ವಿಶ್ವೇಶ್ವರ ಭಟ್ರು ದಿನ ಬರೆದು ಬಿಡ್ತಾರೆ, ನಾನು ಅಲ್ಲೇ ಶೇರ್ ಮಲ್ಟಿಪ್ಲೈ ಶೇರ್ ವ್ಯಾಲ್ಯೂ ಅಂದ್ರೆ ನನಗೆ ಅಷ್ಟು ಕೋಟಿ ರೂಪಾಯಿ ದುಡ್ಡು ಇದೆ. ಅದು ನಿಜವಾಗ ಅಷ್ಟು ದುಡ್ಡು ಇರೋದಿಲ್ಲ. ಅದು ಶೇರ್ ಮಾರಿದ್ರೆ ದುಡ್ಡು, ಶೇರ್ ಮಾರಲಾರ ಅದು ಬರೀ ಪೇಪರ್ ಅಲ್ವಾ, ನಾವು ಮಾರುವುದೇ ಇಲ್ಲ. ಯಾಕೆ ಮಾರೋದಿಲ್ಲ ಅಂದ್ರೆ ನಮ್ಮ ಕಂಪನಿ ಇರುತ್ತೆ, ಬೇಕಂದ್ರೆ ಮಾರ್ತೀವಿ, ಬೇಡಂದ್ರೆ ಮಾರೋದಿಲ್ಲ. ಆದ್ರೆ ಅದೆಲ್ಲಕ್ಕಿಂತ ಹೆಚ್ಚು ಅದೆಲ್ಲಕ್ಕಿಂತ ಹೆಚ್ಚು ನನಗೆ ಒಬ್ಬ ಸಾಹಿತಿ ಅಂತ ನೀವು ನನಗೆ ಮನ್ನಣೆ ಕೊಟ್ಟಾಗ ಅದಕ್ಕೆ ತುಂಬಾ ಆದರ ಇದೆ. ನಾನು 2 ಕೋಟಿ ರೂಪಾಯಿ ದಾನ ಮಾಡಿರ್ಬೋದು, 150 ಕೋಟಿ ದಾನ ಮಾಡಿ ಜಯದೇವ ಕಟ್ಟಿಸಿರ್ಬೋದು, ಜಯದೇವದ ಹಾರ್ಟ್ ಸ್ಪೆಷಲ್ ವಾರ್ಡ್ಸ್ ಎಲ್ಲ ಕಟ್ಟಿಸಿರ್ಬೋದು. 2,000 ರೂಪಾಯಿ ನಂಗೆ ಹೆಚ್ಚಲ್ಲ. ಅದೊಬ್ಬ ಲೇಖಕಿ ಆದಾಗ ನನಗೆ ಅದು ನನ್ನ ಹಕ್ಕು ಮತ್ತು ನನಗೆ ಅತ್ಯಂತ ಆನಂದ ತರುತ್ತೆ. ಆ 2,000 ರೂಪಾಯಿ ನನಗೆ ಬಹಳ ಆನಂದ ತರ್ತದೆ. ಅದಕ್ಕೆ ನಾನು ಗೌಡ್ರಿಗೆ ಹೇಳಿದೆ, ನನಗೆ ನಾರಾಯಣಮೂರ್ತಿ ಹೆಂಡತಿ ಅಂತ ನೀವು ಆಗಲಿ ಶ್ರೀಮಂತ ಆಗಲಿ ಅಂತ ನಾನು ನೋಡ್ಬೇಡ್ರಿ, ನಾನು ನಿಮ್ಮ ಲೇಖಕಿ ಇದ್ದೀನಿ. ನನಗೆ ನೀವು 2,000 ರೂಪಾಯಿ ಕೊಡ್ಲಿಲ್ಲ, ನನಗೆ ಲೇಖಕಿ ಅಲ್ಲ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ನನಗೆ ನನ್ನ ಪಾಲು ಏನಿದೆ ನೀವು ಲೇಖಕಿ ಅಂತ ಕೊಡಿ, ನಾ ಏನ್ ಮಾಡ್ತೀನೋ ಅದು ಬೇರೆ. ಹಾಗೆ ವಿಶ್ವೇಶ್ವರ ಭಟ್ ಹೇಳ್ತಾ ಇದ್ದೆ, ನಾನು ಒಂದು ಕಾಲಮ್ ಬರಿತೀನಿ, ನಿಮಗೆ ಬರ್ತೀನಿ, ನನ್ನ ದುಡ್ಡು ನೀವು ಕೊಡ್ಬೇಕು ಅಂದ್ರೆ ನನಗೆ ನೀವು ಲೇಖಕಿ ಅಂತ ನಾನು ಪರಿಗಣಿಸ್ಬೇಕು, ಅದು ನನಗೆ ಬಹಳ ಮುಖ್ಯ ಇದೆ ಅಂತ. Rajya Sabha member ಅಂದ್ರೆ, ಪದ್ಮಭೂಷಣ ಅಂದ್ರೆ, ಏನಾದರೂ ಅಂದ್ರೆ, ಆದ್ರೆ ನಾನು ಲೇಖಕಿ ಅನ್ನೋದು ನನಗೆ ಬಹಳ ಮಹತ್ವ ಇದೆ. ಅದಕ್ಕೆ ನಾನು ಆ 2,000 ರೂಪಾಯಿ 200 ರೂಪಾಯಿ ಕೊಡ್ತಿದ್ದಿಲ್ಲ ಗೌಡ್ರೆ. ಹೀಗೆ ಅಂತ ಬೆಳಗಾವಿಯಲ್ಲಿ ನೀವೆಲ್ಲರೂ ಕರೆದು ನನಗೆ ಒಂದು ಈ ಸನ್ಮಾನ, ಒಂದು ಈ ಪುಸ್ತಕದ ಒಂದು ಸಂವಾದ ಏರ್ಪಡಿಸಿ ಬಹಳ ಸಂತೋಷ ಆಗ್ತದೆ. ಬೆಂಗಳೂರಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದ ಕಡೆ ಮಾಡಿದ್ದೀನಿ. ಜೈಪುರ್ ಲಿಟ್ರೇಚರ್ ಫೆಸ್ಟಿವಲ್ 3, 4, 5 ಸರ್ತಿ ಮಾಡಿರ್ಬೋದು, ದಿಲ್ಲಿಯಲ್ಲಿ ಮಾಡಿದ್ದೀನಿ, ಪುಣೆಯಲ್ಲಿ ಮಾಡಿದ್ದೀನಿ, ಬರೋಡಾದಲ್ಲಿ ಮಾಡಿದ್ದೀನಿ. ಆದ್ರೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಮಾಡ್ತೀನಿ, ಬೆಳಗಾವದಲ್ಲಿ ಎಂದೂ ಮಾಡಿರಲಿಲ್ಲ. ಅದಕ್ಕೆ ನಂದಿಲ್ಲ, ಬೆಳಗಾವದಲ್ಲಿ ನನಗೆ ಸ್ವಲ್ಪ ಟೈಮ್ ಇದೆ, ಇವತ್ತು ಮಾಡೋಣ ಅಂದ್ರೆ ಒಂದು ಸಂವಾದ ಇದ್ರೆ ಜನರ ಜೊತೆಗೆ ನಾನು ಮಾತಾಡಬಹುದು. ಇಲ್ಲ ನಾನು ನೀವು ಈ ಕನ್ನಡಿಯಲ್ಲಿ ಹಣ ಅಥವಾ ಟಿವಿದಲ್ಲಿ ಚಿತ್ರ ತರ ಆಗ್ಬಿಡ್ತೀನಿ. ನಾನು ನೋಡ್ತಾರೆ ಬಹಳ ಜನರಿಗೆ ಏನಿರುತ್ತೆ, ಸುಧಾಮೂರ್ತಿ ನೋಡೋದು, ಒಂದು ಸಿಗ್ನೇಚರ್ ತಗೊಳ್ಳೋದು, ಫೋಟೋ ತೆಗೆಸ್ಕೊಳ್ತಾರೆ. ನಾವು ಹೋದ್ಮೇಲೆ ಡಿಲೀಟ್ ಮಾಡ್ತಾರೆ ಏನೋ, ಆ ಮಾತು ಬೇರೆ. ಯಾರಷ್ಟು ಫೋಟೋ ಇಟ್ಕೋತಾರೆ, ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳು ಇಟ್ಕೋತಾರೆ, ಬೇರೆಯವ್ರದ್ದು ಯಾಕೆ ಇಟ್ಕೋತಾರೆ? ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನನ್ನ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಆ ಅನುಭವಗಳ ಬಗ್ಗೆ ಒಂದು ಸಂವಾದ ಆಗ್ಬೇಕು. ನಿಜವಾದ ನನಗೆ ಜನ ಕೇಳ್ತಾರೆ, ಅಲ್ರಿ ಎಲ್ಲಾರ ಅನುಭವಗಳು ಒಬ್ಬರಿಗೆ ಯಾಕಾಗುತ್ತೆ, ನಮ್ಗೆ ಯಾಕಾಗೋದಿಲ್ಲ ಅಂತ. ಹಾಗಲ್ಲ, ನಿಮ್ಮೆಲ್ಲರಿಗೂ ಬೇರೆ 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 ಅನುಭವ ಆಗಿದೆ. ಅದನ್ನು ಹಿಡಿದಿಟ್ಟು ಅಕ್ಷರದಿಂದ ಪೋಣಿಸಿ ಒಂದು ಮಾಲೆ ಮಾಡಿಲ್ಲ, ನಾ ಮಾಡಿದ್ದೀನಿ ಅಷ್ಟೇ. ಅದು ಯಾಕೆ ಮಾಡಿದ್ದೀನಿ ಅಂದ್ರೆ ನನಗೆ ಅದು ಸೇರ್ತಕ್ಕಂತೆ ನಾನು ಮಾಡಿದ್ದೀನಿ. ನನಗೆ ಬರವಣಿಗೆ ಬಹಳ ಸಂತೋಷ ತರ್ತದೆ, ಬಹಳ ಸಂತೋಷ ತರ್ತದೆ. ಅದನ್ನ ಮಾಡಿದ್ದೀನಿ. ಅದನ್ನ ನೀವು ಓದಿದಾಗ ನಿಮ್ಮಲ್ಲಿ ಅನೇಕರಿಗೆ ಡೌಟ್ ಬರ್ಬೋದು. ನನ್ಗೆ ಗೊತ್ತು ಜನ ಏನೇನೋ ಹೇಳ್ತಾರೆ, ಸುಧಾಮೂರ್ತಿ ಒಬ್ಬರು PA ಇದ್ದಾರೆ, ಅವರೇ ಪುಸ್ತಕ ಬರೀತಾರೆ ಅಂತ. ನನ್ಗೆ ಯಾರ PA ಅವ್ರು ನಾನು ಹುಡುಕ್ಬೇಕು. ಆ ಥರ ಪುಸ್ತಕ ಬರೆಯೋ PA ಸಿಗೋದಿಲ್ಲ, ನೋಟ್ಸ್ ತಗೊಳ್ಳೋ PA ಸಿಗ್ತಾರೆ, ಓಕೆ, ಟೈಪ್ ಮಾಡೋರು ಸಿಗ್ತಾರೆ, ಕಂಪ್ಯೂಟರ್ ಆಪರೇಟರ್ ಸಿಗ್ತಾರೆ, ಪುಸ್ತಕ ಬರೆಯೋರು ಸಿಗೋದಿಲ್ಲ. ನನ್ನ ಹೃದಯದಿಂದ ಹುಟ್ಟುತ್ತದೆ ಅದು. ಅದಕ್ಕೂ ಮತ್ತು ಇನ್ಫೋಸಿಸ್ ಸಂಪತ್ತಿಗೂ ಯಾವುದೇ ಸಂಬಂಧಗಳಿಲ್ಲ. ನಾನು ಇನ್ಫೋಸಿಸ್ ಆಗಲಿಲ್ಲ ಅಂದ್ರೂ ಸಹಿತ ನಾನು ಪುಸ್ತಕ ಬರಿತಾನೆ ಇದ್ದೆ, ಅದಕ್ಕೆ ಸಂಬಂಧ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬರಲಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ. ಅದಕ್ಕೆ ನನಗೆ ದೇವರು ಕೊಟ್ಟ ಈ ಒಂದು ದೇಣಿಗೆ ಇದೆ, ಅದು ನನ್ನ ಸಾಹಿತ್ಯ ಮಾಡಿದ್ರೆ ಯಾಕೆ ಬರೀತೀನಿ ಅಂತ ನನ್ಗೆ ಗೊತ್ತಿರೋದಿಲ್ಲ. ನನ್ಗೆ ಬಹಳ ಜನ ಭಾಳ ಭಾಳ ಪ್ರಶ್ನೆ ಕೇಳ್ತಾರೆ, ನೀವು ಮುಂಜಾನೆ ಬರ್ತೀರಾ, ರಾತ್ರಿ ಬರೀತೀರಾ, ದಿನಕ್ಕೆ 25 ಲೈನ್ ಬರ್ತೀರಾ, 50 ಲೈನ್ ಬರೀತೀರಾ, ಆ ಕ್ಯಾರೆಕ್ಟರ್ ನಿಜ ಇರುತ್ತೆ ಅದು ನೀವು ಸುಮ್ಮನೆ ಹೇಳ್ತೀರಾ? ಇವೆಲ್ಲ ನನಗೆ ಒಂದು ಬರವಣಿಗೆ ಅನ್ನೋದು ಒಂದು ಕ್ರಿಯೇಟಿವಿಟಿ. ನೀವು ಹೇಗೆ ಪೇಂಟಿಂಗ್ ಮಾಡ್ತೀರಿ, ಡಾನ್ಸ್ ಮಾಡ್ತೀರಿ, ಡಾನ್ಸ್ ಜನ ಮಾಡ್ತಾರೆ, ಗಾಯನ ಮಾಡ್ತಾರೆ, ಹಾಗೆ ಇದು ಒಂದು ಬರವಣಿಗೆಯ ಒಂದು ಕ್ರಿಯೇಟಿವ್ ಆರ್ಟ್, ಅದು ನನ್ನ ಕಡೆಗಿದೆ, ಅದನ್ನ ಬರಿತಿದ್ದೀನಿ. ಮತ್ತು ನನಗೆ ಎರಡು ಥರನ ಬರಿತೀನಿ. ಒಂದೇ, ನಾನು ಈಗ ಏನ್ ಮಾತಾಡಿದ್ರೆ ದಯವಿಟ್ಟು ಆ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರೆ, ಟೈಮ್ ಇರೋಲ್ಲ. ನಾನು ಕನ್ನಡ ಬರಿಬೇಕಾದ್ರೆ ಅದನ್ನ ಶಾರ್ಟ್ ಹ್ಯಾಂಡ್ನಲ್ಲಿ ಬರಿತೀನಿ, ಬಿಳಿ ಪೇಪರ್ ಮೇಲೆ ಶಾರ್ಟ್ ಹ್ಯಾಂಡ್ನಲ್ಲಿ ಬರ್ತೀನಿ. ಯಾಕಂದ್ರೆ ನನ್ನ ವಿಚಾರಧಾರೆ ಫಾಸ್ಟ್ ಇರ್ತದೆ, ಕೈ ಅದಕ್ಕೆ ಒಟ್ಟು ಸಹಾಯ ಕೊಡೋಲ್ಲ, ಕೈ ಅಷ್ಟು ಬೇಗ ಬರ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಶಾರ್ಟ್ ಹ್ಯಾಂಡ್ನಿಂದ ಕನ್ನಡ ಲೇಖಗಳನ್ನು ಬರಿತೀನಿ. ಬರೆದು ಒಂದು ತಿಂಗಳ ಮೇಲೆ ಇಟ್ಟ ಮೇಲೆ ಅದನ್ನ ಲಾಂಗ್ ಹ್ಯಾಂಡ್ನಿಂದ ಬರೆದು ಗೌಡ್ರಿಗೆ ಕೊಡ್ತೀನಿ. ಆಮೇಲೆ ಗೌಡ್ರಿಗೆ ನನಗೆ ಜಗಳ ಇರುತ್ತೆ, ನಿಮ್ದು ಆ ಕಾಗುಣಿತ ಈ ಕಾಗುಣಿತ, ಇದು ತಪ್ಪಾಗಿದೆ ಅದು ತಪ್ಪಾಗಿದೆ, ಪಿಕ್ಚರ್ ಸರಿ ಇಲ್ಲ, ಹಾಗೆ ಹೀಗೆ ಅನ್ಕೊಂಡು ನಾವು ಜಗಳಾಡ್ಕೊಂಡೇ 25-30 ವರ್ಷದಿಂದ ಪುಸ್ತಕ ಮಾಡ್ಕೊಂಡೇ ಇದ್ದೀವಿ ಅಂತ. ಇಂಗ್ಲೀಷ್ ಬರ್ಬೇಕಾದ್ರೆ ನಾನು ಡೈರೆಕ್ಟ್ಲಿ ಕಂಪ್ಯೂಟರ್ ಮೇಲೆ ಬರಿತೀನಿ. ಅಂದ್ರೆ ನನ್ನ ಹೃದಯದಲ್ಲಿ ಹುಟ್ಟುವ ಮೂಲ ಭಾವನೆ ಒಂದು ಕನ್ನಡದಲ್ಲಿ ಇರ್ತದೆ, ಅದು ನಮ್ದು ಇಂಗ್ಲೀಷ್ನಲ್ಲಿ ಬರೋದಿಲ್ಲ. ನಾನು ಯಾವಾಗ ಪುಸ್ತಕ ಒಂದು ಕಥಾನಕ ಅಥವಾ ಒಂದು ಕ್ರಿಯೇಟಿವ್ ಆರ್ಟ್ ಇಟ್ಟು ಒಂದು ಕಾದಂಬರಿ ಬರಿತೀನಿ, ಅದನ್ನ ಎಂದೂ ಇಂಗ್ಲೀಷಲ್ಲಿ ಫಸ್ಟ್ ಬರೋಲ್ಲ, ಅದು ಯಾವತ್ತೂ ಫಸ್ಟ್ ಕನ್ನಡದಲ್ಲಿ ಬರ್ಬೇಕು ನನಗೆ. ಆಮೇಲೆ ಒಂದು 5 ವರ್ಷದ ಮೇಲೆ 3 ವರ್ಷದ ಮೇಲೆ ಅದು ನಾನೇ ಇಂಗ್ಲೀಷಿಗೆ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತೀನಿ, ಅದು ಇಂಗ್ಲೀಷ್ನಲ್ಲಿ ಬರ್ತದೆ. ನನಗೆ 250 260 ಟೈಟಲ್ಸ್ ಯಾಕಿದೆ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ ಇದೆ. ನನ್ನ ಪುಸ್ತಕಗಳು ಇಂಗ್ಲೀಷ್ನಲ್ಲಿ ನಾನೇ ಮಾಡ್ತೀನಿ, ಬೇರೆಯವ್ರ ಕಡೆ ಮಾಡಿಸೋದಿಲ್ಲ. ಟ್ರಾನ್ಸ್ಪೋರ್ಟ್ ಮಾಡ್ತೀನಿ, ಟ್ರಾನ್ಸ್ಲೇಟ್ ಅಲ್ಲ, ಟ್ರಾನ್ಸ್ಪೋರ್ಟ್ ಮಾಡ್ತೀನಿ. ಅಂದ್ರೆ ಇಂಗ್ಲೀಷ್ನಲ್ಲಿ ಬರೀಬೇಕಾದ್ರೆ ಕೆಲವೊಂದು ಭಾವನೆಗಳು ಬೇರೆ ಬೇರೆ ರೀತಿ ಬರೀಬೇಕಾಗ್ತದೆ, ಕನ್ನಡದಲ್ಲಿ ಬರೆದಾಗ ಬೇರೆ ಬರೀಬೇಕಾಗ್ತದೆ. ನಾನು ಇಂಗ್ಲೀಷ್ನಲ್ಲಿ ಬರೆದಿರೋದ್ರಿಂದ ಅದು ನಮ್ಮ ಭಾರತದ 13 ಭಾಷೆಗಳಿಗೆ ತಕ್ಷಣ ಟ್ರಾನ್ಸ್ಲೇಟ್ ಆಗಿ ಹೋಗ್ಬಿಡ್ತದೆ. ಆದ್ರೆ ಕನ್ನಡದಲ್ಲಿ ಬರೆದಾಗ ನನ್ಗೆ ಏನ್ ತೊಂದರೆ ಆಗ್ತದೆ ಅಂದ್ರೆ, ಕನ್ನಡ ಟು ಉರ್ದು ಮಾಡೋರು ಯಾರಿಲ್ಲ. ನನ್ನ ಪುಸ್ತಕ ಕರಾಚಿ ಏರ್ಪೋರ್ಟ್ನಲ್ಲಿ ನೋಡಿದ್ದೀನಿ ನಾನು. ಓಕೆ, ನನ್ನ ಪುಸ್ತಕ ಲಂಡನ್ ಅಲ್ಲಿ ನೋಡಿದ್ದೀನಿ, ನ್ಯೂ ಜರ್ಸಿಯಲ್ಲಿ ನೋಡಿದ್ದೀನಿ, ಸೌತ್ ಆಫ್ರಿಕಾದಲ್ಲಿ ನೋಡಿದ್ದೀನಿ. ಯಾಕೆ ಅಂದ್ರೆ ನಾನು ಕನ್ನಡ ಇಂಗ್ಲೀಷ್ನಲ್ಲಿ ಬರೆದಾಗ ಅದು ತಕ್ಷಣವೇ ಇಂಗ್ಲೀಷ್ ಟು that language ಆಗೋರು ಬಹಳ ಜನ ಇರ್ತಾರೆ. ಇಂಗ್ಲೀಷ್ನಿಂದ ಸಂಸ್ಕೃತ, ಇಂಗ್ಲೀಷ್ನಿಂದ ಗುಜರಾತಿ, ಇಂಗ್ಲೀಷ್ನಿಂದ ಮರಾಠಿ, ಅಥವಾ ಕನ್ನಡದಿಂದ ಮರಾಠಿ ಆಗುತ್ತೆ ಎಷ್ಟೋ ಸರ್ತಿ, ಇಂಗ್ಲೀಷ್ನಿಂದ ಉರ್ದು, ಡೋಗ್ರಿ, ಮತ್ತೆ ಅವರು Oriya, Bengali, name a language, actually name a language.
ಮತ್ತೆ ಸಿಂಧಿ ಲ್ಯಾಂಗ್ವೇಜ್, ಸಿಂಧಿ, ಇಟಾಲಿಯನ್ ನೆನಪಿರೋ ಮಟ್ಟಿಗೆ, ಆಮೇಲೆ ಅರೇಬಿಕ್ಕು, ಇವೆಲ್ಲ ಯಾಕಾಗ್ತವೆ ಅಂದ್ರೆ ಮೂಲ ಇಂಗ್ಲಿಷ್ ಸಿಕ್ಬಿಟ್ರೆ ತಕ್ಷಣ ಅದು ಟ್ರಾನ್ಸ್ಲೇಷನ್ ಬಂದ್ಬಿಡ್ತದೆ. ಹೀಗಾಗಿ ನನ್ನ 33 ಇಂಗ್ಲಿಷ್ ಪುಸ್ತಕದಿಂದ ನನಗೆ ಸುಮಾರು 265 ಟೈಟಲ್ ಬಂದಿರೋದು ಕೇವಲ ಇಂಗ್ಲಿಷ್ ಪುಸ್ತಕದಿಂದ. ಆದರೆ ಕಾದಂಬರಿಗಳ ಮೂಲ ಇರುವುದು, ನನ್ನ ದ್ರವ್ಯ ಇರುವುದು ಕನ್ನಡ ಪುಸ್ತಕಗಳಿಂದ. ಅದ್ರ ಮುಂಚೆ ಕನ್ನಡದಲ್ಲಿ ಪುಸ್ತಕ ಬರೆದು ಆಮೇಲೆ ನಾನು ಇಂಗ್ಲಿಷಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀನಿ. ಕಾಲಮ್ ಯಾವಾಗ ಬರಿತೀನಿ, ಅದನ್ನ ಸ್ಟ್ರೇಟ್ ವೇ ಕಂಪ್ಯೂಟರ್ ಮೇಲೆ ಬರ್ತೀನಿ. ಆಮೇಲೆ ನನ್ನ ಟೈಮ್ ಆದ್ರೆ ನಾನು ಕನ್ನಡದಲ್ಲಿ ಮಾಡ್ತೀನಿ. ಈಗ ಗೋಪಿಯ ಕಥೆಗಳು ಇದೆಯಲ್ಲ, ಗೋಪಿ ಸ್ಟೋರಿದು, ಅದನ್ನು ಮೂಲ ಇಂಗ್ಲೀಷ್ನಲ್ಲಿ ಬರ್ತಿದ್ದೀನಿ. ಇಂಗ್ಲೀಷಲ್ಲಿ 3 ಗಂಟೆಯಲ್ಲೇ ಬರ್ತಿದ್ದೀನಿ ಅದನ್ನ. ಎಷ್ಟೋ ದಿವಸದ ಮೇಲೆ ನಾನು ಅದನ್ನ ಕನ್ನಡಕ್ಕೆ ಮಾಡಿದ್ದೀನಿ. ಮೊನ್ನೆ ಗೌಡರು ಫೋನ್ ಮಾಡಿದ್ರು, ಏನದು ಅಂದೆ, ನೀವು ಗೋಪಿ ಪಾರ್ಟ್ 2 ಕತೆ ಬರ್ದಿರಿ, ನಾನು ನಿನ್ನೆ ಕೂತ್ಕೊಂಡು ಸರಿಯಾಗಿ ಓದಿ ಕಾಗುಣಿತ ತಪ್ಪದನ್ನೆಲ್ಲ ಸರಿ ಮಾಡಿದೆ, ನನಗೆ ಅದ್ಭುತ ಅನ್ನಿಸ್ತು ಅಂತ. ನಾನು ಅದ್ಭುತ ನಾನಲ್ಲ, ನನ್ನ ಭಾಷೆ ಅದ್ಭುತ ಇದೆ, ನನ್ನ ಭಾಷೆ ಅದ್ಭುತ ಇದೆ. ಇಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರಿಗೆ, ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ ನಂದು ಒಂದು ವಿನಂತಿ ಇದೆ. ನೀವೆಲ್ಲರೂ, ನಾನು ಎರಡು ಭಾಷೆ ಮಾತಾಡ್ತೇನೆ, ನಾನು ಮರಾಠಿನೂ ಮಾತಾಡ್ತೇನೆ, ಕನ್ನಡನೂ ಮಾತಾಡ್ತೇನೆ. ಕೃಷ್ಣ ಹೇಗೆ ದೇವಕಿ ನಂದನ ಇದ್ದ, ಯಶೋಧ ಪುತ್ರ ಇದ್ದ, ನಮ್ಗೆ ಎರಡು ಭಾಷೆ ಬರ್ತದೆ. ನಾ ಎಲ್ಲ ಅಕ್ಕ ತಂಗಿಯರಿಗೆ ಹೇಳ ಬಯಸ್ತೇನೆ ಏನಂದ್ರೆ, ವರ್ಷಕ್ಕೆ ಯುಗಾದಿ, ದೀಪಾವಳಿ ಮತ್ತೆ ನವರಾತ್ರಿಗೆ ನೀವು ಸೀರೆ ಕೊಂಡೇ ಕೊಳ್ತೀರಿ. ಸೀರೆ ಇಲ್ಲಾಂದ್ರೆ ಸಹಿತ ಸಲ್ವಾರ್ ಕಮೀಸ್ ಆದ್ರೂ ತಗೋತೀರಿ, ಇಲ್ಲ ಮತ್ತೇನಾದ್ರೂ ಡಿಸೈನರ್ ಬ್ಲೌಸ್ ತಗೋತೀರಿ, ಏನಾದ್ರೂ ತಗೋತೀರಿ. ಒಂದು ಹಬ್ಬ ಬಿಟ್ಟು ಬಿಡಿ, ಆ ಹಬ್ಬನ ಕನ್ನಡಕ್ಕಾಗಿಟ್ಟು ಕನ್ನಡ ಪುಸ್ತಕ ಕೊಳ್ಳಿ. ಒಂದು ಅಷ್ಟು ಬಿಡಬೇಡಿ ಏನಾದ್ರು ಒಂದು ಹಬ್ಬ. ಅದೇ ರೀತಿ ಮರಾಠಿ ಸೋದರರು ಹೇಳ್ತೀನಿ, ಒಂದು ಹಬ್ಬ ಬಿಡಿ, ಮರಾಠಿ ಪುಸ್ತಕ ಕೊಳ್ಳಿ. ನಂದೇ ಕೊಡ್ರಿ ಅಂತ ಹೇಳ್ತಾ ಇಲ್ಲ ನಾನು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಂದೇ ಕೊಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಪುಸ್ತಕ ಕೊಂಡ್ಕೊಳ್ಳಿ, ಪುಸ್ತಕ ಕೊಂಡುಕೊಂಡು ಓದಿ ಅದ ಅಂತ ಹೇಳಿದ್ರು. ನನಗೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಿನ್ ಪುಸ್ತಕ ಪಾಪ್ಯುಲರ್ ಹೆಂಗೆ ಗೊತ್ತು ನಿನ್ಗೆ ಅಂದ್ರು. ನಾನು ಹೇಳಿದ್ದು ಬಹಳ ಸಿಂಪಲ್ಲು, ನಾನು ಕೇಳಲ್ಲ, ಎಷ್ಟು ಸೇಲ್ ಆಗ್ತದೆ ಯಾರಿಗೂ ಕೇಳೋಲ್ಲ. ಬಾಂಬೆ ಚೌಪ ಇದಕ್ಕೆ ಹೋಗ್ಬೇಕು, ಬಾಂಬೆ ಫ್ಲೋರಾ ಫೌಂಟನ್ಗೆ ಹೋದ್ರೆ ಅಲ್ಲಿ ಪೈರೇಟೆಡ್ ವರ್ಷನ್ ಬುಕ್ಸ್ ಇಟ್ಟಿರ್ತಾರೆ, ಪೈರೇಟೆಡ್ ವರ್ಷನ್ ಬುಕ್. ಅಲ್ಲಿ ಹೋದೆ ನಾವು ಒಂದೇ ನೋಡ್ಕೋತಾ ನಿಂತಿದ್ದೆ. ಅವನೆಲ್ಲ ಬೇನ್ ಗುಜರಾತಿಯಲ್ಲಿ ಮಾತಾಡ್ತಾರೆ, ನಂಗೆ ಅರ್ಥ ಆಗುತ್ತೆ ಗುಜರಾತಿ, ಇಲ್ಲ ಮರಾಠಿಯಲ್ಲಿ ಮಾತಾಡ್ತಾರೆ, ಇಲ್ಲ ಹಿಂದಿಯಲ್ಲಿ ಮಾತಾಡ್ತಾರೆ. ಬಹುತ್ ಅಚ್ಚಾ ಹೈ ಕಿಸ್ಕಾ ಅಂತಂದೆ ನಾನು. ಸುಧಾ ಮೂರ್ತಿ ಹೈನಾ ಉನ್ಕಾ ಬುಕ್ ಬಹುತ್ ಅಚ್ಚಾ ಹೈ. ಹೌದಾ ಅಂದೆ. ಎಷ್ಟಾಗುತ್ತೆ ಅಂತ ಕೇಳಿದೆ. ಅದಕ್ಕೆ 100 ರೂಪಾಯಿ ಆಗುತ್ತೆ ಅಂತ. ನನ್ನ ಪುಸ್ತಕದ ಬೆಲೆ 250 ರೂಪಾಯಿ. ಅವನು ಕಾಪಿ ಮಾಡಿದ್ದಾನೆ, ಅದಕ್ಕೆ 100 ರೂಪಾಯಿ ಮಾರ್ತಾನೆ. ಅದಕ್ಕೆ ಅಯ್ಯೋ ನನ್ನ ಬುಕ್ 100 ರೂಪಾಯಿಗೆಲ್ಲ ಸಿಗ್ತಾ ಇದೆಯಾ ಅಂದೆ. ಅವನು ಯೋಚನೆ ಮಾಡ್ಬೇಕಾದ್ರೆ ನಾನು ಯೋಚನೆ ಮಾಡೋದು ನಿಂತದ್ದು ನೋಡಿ, ಮೇಡಮ್ don't worry, 250 3 ಕೊಟ್ಬಿಡ್ತೀನಿ ನಿಮಗೆ ಅಂತ.
ಅವಾಗ ನನ್ಗೆ ಗೊತ್ತಾಯ್ತು ನನ್ನ ಪುಸ್ತಕ ಬಹಳ ಪಾಪ್ಯುಲರ್ ಆಗಿದೆ. That the only index I come to know, though it is very sad that piracy is the indication of your books are popular ಅಂತ. ಆದರೆ ಅದನ್ನು ಹೇಗೆ ಹಿಡಿಬೇಕು ಅದೆಲ್ಲ ನನ್ನ ಪರಿಧಿಯ ಮೀರಿದ್ದದನ್ನ ಅಂತ. ನಾನು ಸಂವಾದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತೀನಿ, ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಬೇಕು ಅಂತೀನಿ. ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಟ್ರಿಗೆ ನಾನು ಬಹಳ ಆದರಣೀಯರು, ಅದಕ್ಕೆ ನಾನು ಹೊಗಳಿದ್ದಾರೆ. ಅದಕ್ಕೆ multiply by pinch of salt ಹಾಕೊಂಡು ತಗೊಳ್ಳಿ, ನಾನು ಹಾಗೇನಿಲ್ಲ. ನಾನು ಏನು ಮಾಡ್ತೀನಿ ಮನಪೂರ್ವಕವಾಗಿ ಮಾಡ್ತೀನಿ. ನನಗೆ ಬಹಳ ಸಾದಾ ಸಿಂಪಲ್ ಅಂತಾರೆ. ಯಾಕೆ ಅಂದ್ರೆ ಹೇಳ್ತೀನಿ, ಭಟ್ರಿಗೆ ಬಹಳ ಈಸಿ. ತುಂಬಾ ಶಾಪಿಂಗ್ ಮಾಡಿದರೆ ಆ ಸಾಮಾನ್ಯಲ್ಲಿ ಇರ್ತೀರಿ, ಮನೆಯಲ್ಲಿ ಇರ್ಬೇಕು. ಅವಾಗ ಮನೆ ಬೀಗ ಹಾಕ್ಬೇಕು. ಚಿನ್ನ ಗಿನ್ನ ಬಹಳ ಇಟ್ಬಿಟ್ರೆ ಅದನ್ನ ಲಾಕರ್ ಒಳಗೆ ಇಡ್ಬೇಕು, ಅದನ್ನ ನೆನ್ಪಿಟ್ಕೋಬೇಕು ಲಾಕರ್ ಕೀನ. ಊರಿಂದ ಬಂದ ಮೇಲೆ ಚೆಕ್ ಮಾಡಬೇಕು. ಇದೆಲ್ಲ ಯಾಕೆ? ಮನೆಯಲ್ಲಿ ತುಂಬಾ ಪುಸ್ತಕ ಇಟ್ಬಿಟ್ರೆ ಯಾವ ಕಳ್ಳನೂ ಒಯ್ಯಲ್ಲ, ಅದನ್ನ ಗ್ಯಾರಂಟಿ ಇರ್ತದೆ. ಯಾವ ಕಳ್ಳನೂ ಒಯ್ಯೋದಿಲ್ಲ, ಅದ ಯಾರು ಒಯ್ಯೋದಿಲ್ಲ. ಅಯ್ಯೋ ಅದನ್ನ ಓದ್ಕೊಂಡು ಏನ್ ಬರುತ್ತೆ ಅಂತ. ತುಂಬಾ ಸೀರೆ ಇದ್ದು ಸಹಿತ ಯಾವ ಕಳ್ಳನೂ ಒಯ್ಯಲ್ಲ. ಈಗ ಆ ಸೀರೆ ಮೇಲೆ ಯಾವ ಸೀರೆ ಉಡೋರೇ ಇಲ್ಲ, ಈಗ ಸೀರೆ ಉಡೋರೇ ಇಲ್ಲ. ಯಾರು ನಾವೆಲ್ಲ ಡೈನೋಸರ್ ತರ ಕೈಯಲ್ಲಿ ಬಳೆ ಇರೋದು, ಸೀರೆ ಇರೋದು, ಮುಡಿಯಲ್ಲಿ ಮಲ್ಲಿಗೆ ಇರೋದು, ಎಲ್ಲ ಸ್ವಲ್ಪ ಡೈನೋಸರ್ ಟೈಪ್. ಓಕೆ, ಇರ್ಲಿ. ಸ್ವಲ್ಪ ಪುಸ್ತಕಗಳಿದ್ದ ಮನೆಯಲ್ಲಿ ವ್ಯಾಲ್ಯೂಯಬಲ್ ನೀವು ಯಾವುದು ಮನೆಯಲ್ಲಿ ಇರ್ಲಿಲ್ಲ ಅಂತಂದ್ರೆ ನಿಮ್ಮ ಲೈಫ್ ಬಹಳ ಆರಾಮಿರ್ತದೆ. ಏನು ಮನೆ ಬೀಗ ಹಾಕ್ರಿ ಬಿಡ್ರಂಗೆ ಯಾರು ಕೇಳಿದ್ರು, ಮನೆಯಲ್ಲಿ ನೀವು ಬೀಗ ಹಾಕ್ತೀಯ ಅಂದ್ರೆ ನಾ ಬೀಗ ಹಾಕಿದ್ರೆ ಕಳ್ಳ ಬಂದು ಅಯ್ಯೋ ಅಂತ ಏನಿಲ್ಲ. ಸ್ಟೀಲ್ ಪಾತ್ರೆ ಯಾರು ತಗೊಳ್ಳೋದಿಲ್ಲ. ಅದು ಅವು ಹಳೆ ಕಾಲದ 30, 40, 50 ವರ್ಷದ ಮದುವೆ ಆಗಿದ್ದು ಕಾಲದ್ದು, ಯಾರು ಒಯ್ಯೋದಿಲ್ಲ. ಸೀರೆ ಯಾರು ಒಯ್ಯೋದಿಲ್ಲ, ಪುಸ್ತಕ ಒಯ್ಯೋದಿಲ್ಲ, ಕಳ್ಳ ಕಾಣುವ ಯಾವ ಪುಸ್ತಕ ಯಾವುದು ನಮ್ಮಲ್ಲಿ ಕಾಣೋದಿಲ್ಲ. ಅದು ಬಹಳ ಗುಡ್ ವೇ ಆಫ್ ಲಿವಿಂಗ್, ಅಂದ್ರೆ ಯೋಚನೆ ಇಲ್ಲ ಅದಕ್ಕೆ. ಎರಡನೇದು, ನಾವು ನಮ್ಮ ಬಗ್ಗೆ ಬಹಳ ತಿಳ್ಕೊತೀವಿ. ನಾನು ಅಷ್ಟು ಶ್ರೀಮಂತ ಅದೇ, ಎಷ್ಟು ಶ್ರೀಮಂತ ಆಗ್ತೀರಪ್ಪ, ಎಷ್ಟಾಗ್ತೀರಿ, ಬಹಳ ಶ್ರೀಮಂತರು. ನಿಮ್ಮ ತಲೆಯ ಮೇಲೆ ಬಿಲ್ ಗೇಟ್ಸ್ ಕೂತಿದ್ದಾನೆ, ನಿಮ್ಗಿಂತ ಶ್ರೀಮಂತ. ನಾನು ಬಹಳ ಚೆನ್ನಾಗಿದ್ದೀನಿ ನೋಡ್ಲಿಕ್ಕೆ, ಇದೀರಿ. ಐಶ್ವರ್ಯ ರಾಯ್ ಇದ್ದಾರೆ, ನಿಮ್ಗಿಂತ ಚೆನ್ನಾಗಿದ್ದಾರೆ. ನಿಮಗಿಂತ ಜೀವನದಲ್ಲಿ ಹೆಚ್ಚಿನವರು ಇರ್ತಾರೆ, ಕಡಿಮೆಯವರು ಇರ್ತಾರೆ. ನೀವು ನೀವೇ. ಅದಕ್ಕೆ ನಾವು ಸುಮ್ಮನೆ ನಾವು ಬಹಳ ಶ್ರೀಮಂತರು, ಅದು ಸಿರಿವಂತಿಕೆಯಲ್ಲಿ ನಿಮ್ಗೆ ಕೆಲವೊಂದು ಅಡ್ವಾಂಟೇಜ್ ಇದೆ, ಬಹಳ ಅಡ್ವಾಂಟೇಜ್ ಇಲ್ಲ, ಅದು ಜನರಿಗೆ ಅರ್ಥ ಆಗೋಲ್ಲ. ದುಡ್ಡಿನಿಂದ ನೀವು ಜೀವನದ ಎಸೆನ್ಷಿಯಲ್ಸ್ ಖರೀದಿ ಮಾಡಬಹುದು, ಆದ್ರೆ ಒಂದು ಲಿಮಿಟ್ವರೆಗೂ. ಆಮೇಲೆ ಅದು ದುಡ್ಡು ನಿಮಗೆ ಪ್ರಯೋಜನ ಆಗೋದಿಲ್ಲ. ಬಹಳ ದುಡ್ಡಿದೆ ಅಂದ ತಕ್ಷಣ ಬಹಳ ಆನಂದವಾಗಿರ್ತೀರಿ ಅಂದ್ರೆ ಎಲ್ಲಾ ಶ್ರೀಮಂತರು ಬಹಳ ಆರಾಮಾಗಿರ್ಬೇಕು, ಆದ್ರೆ ಇರುವುದಿಲ್ಲ ಹಾಗೆ. ಇದು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ತೃಪ್ತಿ ಯಾವಾಗಿರ್ತದೆ ಅವಾಗ ಮಾತ್ರ ನೀವು ಆರಾಮಿರ್ತೀರಿ. ಈ ತೃಪ್ತಿ ಹೇಗೆ? ಅದು ನಿಮಗೆ ಬಿಟ್ಟದ್ದು. 1 ಕೋಟಿ ರೂಪಾಯಿ ತೃಪ್ತಿ ಬರ್ಬಹುದು, 2 ಕೋಟಿ ರೂಪಾಯಿ ತೃಪ್ತಿ ಬರ್ಬಹುದು, 100 ಕೋಟಿ ಬರ್ಲಿಕ್ಕೆ ಇಲ್ಲ. ಸೊ ನಿಮ್ಮ ನಿಮ್ಮ ತೃಪ್ತಿ ನಿಮ್ಮ ನಿಮ್ಮ ಮನೋಭಾವದ ಮೇಲೆ ಇರ್ತದೆ.
ಯಾವಾಗ ನಿಮ್ಗೆ ಶಾಂತ ಮನೋಭಾವ ಇರ್ತದೆ, ಆಯ್ತು ಜೀವನದಲ್ಲಿ ಕಷ್ಟಗಳು ಬಂದಿದೆ, ನಾನು ಹೋಗ್ತೀನಿ, ಅದನ್ನ ಪಾರಾಗ್ತೀನಿ, ಆಯ್ತು ನಮಗೊಂದು ಇದೊಂದು ಜೀವನ ದೇವರು ಕೊಟ್ಟಿದ್ದಾನೆ, ನಮ್ದು ಬೇಸಿಕ್ ಎಸೆನ್ಷಿಯಲ್ ಆಗೋಗಿದೆ, ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ, ಆ ಥರ ನೀವು ಮನೋಭಾವ ಇದ್ದಾಗ ನೀವು ಪ್ರತಿನಿತ್ಯವೂ ನಿತ್ಯ ತೃಪ್ತರು, ನೀವು ನಿತ್ಯ ತೃಪ್ತರಾಗ್ತೀರಿ. ಯಾವಾಗ ನೀವು ನಿತ್ಯ ತೃಪ್ತರಾಗ್ತೀರಿ ಅವಾಗ ನೀವು ಯಾವಾಗ ಸಮಾಧಾನದಿಂದ ಇರ್ತೀರಿ. ಅದು ಜೀವನದ ಮೇನ್ ಮಂತ್ರ. ಅದು ನಾವು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಯಾರನ್ನ ಮೆಚ್ಚಿಸ್ಬೇಕು? ನಾನು ಯಾವಾಗಲೂ ಕೇಳ್ತೀನಿ, ಯಾರನ್ನ ಮೆಚ್ಚಿಸ್ಬೇಕು? ಯಾರು ಮೆಚ್ಚಿಸೋ ಕಾರಣ ಇಲ್ಲ, ಯಾರು ಮೆಚ್ಚಿಸೋ ಕಾರಣ ಇಲ್ಲ. ನಿಮ್ಮ ಕೆಲಸ ನೀವು ಮಾಡಬೇಕು, ಅದ್ರಲ್ಲಿ ನೀವು ಆನಂದವನ್ನು ಕಾಣಬೇಕು. ಯಾವಾಗ ನಿಮ್ಮ ಕೆಲಸದಲ್ಲಿ ನಿಮ್ಗೆ ಆನಂದತೆ ಇದೆ, ನೀವು ಸಂತೋಷವಾಗಿರ್ತೀರಿ ಅಂತ. ನಾನು ಒಂದು ಕತೆ ಹೇಳಿ ಮುಗಿಸ್ತೀನಿ. ಯಾಕಂದ್ರೆ ಕತೆ ಹೇಳಿಲ್ಲ ಅಂದ್ರೆ ಪಾಪ ಎಷ್ಟೋ ಮಕ್ಕಳು ಬಂದಿದ್ದಾರೆ, ನಾನು ಫ್ಯಾಂಟಾಸ್ಟಿಕ್ ಕತೆ ಹೇಳ್ತೀನಿ ಅಂತ. ಇಲ್ಲ, ನನ್ನ ಕತೆ ಹೇಳೋದು ಹೇಗೆ ಕಲಿತೆ ಅದು ಒಂದು ಕತೆನೇ ಹೇಳ್ತೀನಿ. ನಾನು 10 ವರ್ಷದವಳಿದ್ದೆ, 10-11 ಇದ್ದಾಗ ನಾನು ಗರ್ಲ್ಸ್ ಸ್ಕೂಲ್, ನಾವೆಲ್ಲ ಕನ್ನಡ ಮೀಡಿಯಂ, ಸ್ಕೂಲು, ಅದಕ್ಕೆ ಧೈರ್ಯ ಜಾಸ್ತಿ, ಬಂಡ ಧೈರ್ಯ ಜಾಸ್ತಿ ನಮಗೆ. ಅಯ್ಯೋ ವೇಟ್ ಫಾರ್ ಎ ಮಿನಿಟ್ ಯಾರು ಹಂಗೆಲ್ಲ ಇಲ್ಲ ನಾವು, ಏ ತಡೆಯೋ 5 ಮಿನಿಟ್ ತಡೆಯೋ, ಅದಾಗೇನಾಗ್ತದೆ ನಮ್ಗೆ. ಅದು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಧೈರ್ಯ ಜಾಸ್ತಿ. ಇಬ್ರು ಜಗಳ ಮಾಡ್ತಾ ಇದ್ದಾರೆ, ನಮ್ಮ ಪ್ರಾಣೇಶ್ವರ ಹೇಳ್ತಾರೆ ಅಂದ್ಕೊಂಡು ನಾವು ನೋಡ್ತೀವಿ, ಈ ಹುಡುಗರು ಯಾಕೆ ಜಗಳ ಮಾಡ್ತಾ ತಡಿ, ಈ ಬಸ್ ಹೋದ್ರೆ ನನ್ನ ಬಸ್ ಸಿಕ್ಕಿದ್ದು, ಬಸ್ ಜಗಳ ಎಲ್ಲಿ ಸಿಗ್ತದೆ, ಕೂತ್ಕೊಂಡು ಕೂತ್ಕೊಂಡು ಜಗಳ ನೋಡ್ತಿರ್ತೀನಿ. ಅಂದ್ರೆ ಮನುಷ್ಯ ಜಗಳ ಆದಾಗ ಹೆಂಗೆ ತನ್ನ ಮಾತು ಮರಿತಾನೆ, ಹೆಂಗೆ ಕೋಪ ಇರುತ್ತೆ, ನನಗೆ ಪುಸ್ತಕದಲ್ಲಿ ಬರಿಬಹುದಲ್ಲ ಇರೋದೊಂದು ಭಾವನೆ ಅಂತ ಯಾರೋ ಜಗಳ ಮಾಡ್ದಾಗ ಕೂತ್ಕೊಂಡು ನೋಡ್ತಿರ್ತೇನೆ ನಾನು. ಇದನ್ನ ನಮ್ಮ ತಾಯಿ, ನಾನು ಕನ್ನಡ ಗೌರ್ಮೆಂಟ್ ಸ್ಕೂಲ್ ಓದಿದ್ದೆ ನಾನು, ಇದು ಕನ್ನಡ ಶಾಲೆ ನಾನು ಎಲ್ಲ ಓದಿದ್ದು, ಅತ್ಯಂತ ಸಾಧಾರಣ ಶಾಲೆ, ಕನ್ನಡ ಮೀಡಿಯಂ SSLC ವರೆಗೂ ನಾನು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಕನ್ನಡ ಓದಿದ್ದೀನಿ. PUC first time English ಓದಿದ್ದು, ನನಗೆ ಒಂದು ಪ್ಯಾರಾಗ್ರಾಫ್ ಇಂಗ್ಲಿಷ್ ಬರೆಯೋಕೆ ಬರ್ತಿದ್ದಿಲ್ಲ. ಒಂದು ಪ್ಯಾರಾಗ್ರಾಫ್ ಇಂಗ್ಲಿಷು 16ನೇ ವಯಸ್ಸು, 15.5 ವಯಸ್ಸು ತನಕ ನನಗೆ ಬರೆಯೋಕೆ ಬರ್ತಿದ್ದಿಲ್ಲ. ಆಮೇಲೆ ಕಲ್ತ್ಕೊಂಡೆ, ನಿಮ್ಮ ಮನಸ್ಸಿದ್ರೆ ಏನ್ ಬೇಕಾದ್ರೂ ಕಲಿಬೋದು, ಮನಸ್ಸು ಮಾಡ್ಬೇಕಷ್ಟೇ. ನಮ್ಮ ಟೀಚರ್ ಒಬ್ರು ಮೆಟರ್ನಿಟಿ ಲೀವ್ ಹೋಗಿದ್ರು. ಟೀಚರ್ ಮೆಟರ್ನಿಟಿ ತಾವು ನಮ್ಮ ಇವರು ಹಿಸ್ಟ್ರಿ ಟೀಚರ್ ಇದ್ರು, ಅವರು ಮೆಟರ್ನಿಟಿ ಲೀವ್ ಹೋಗಿದ್ರು. ಕಡಿತಾರೆ 4ರಿಂದ 5. ಏನ್ ಮಾಡ್ತಾರೆ ಅವಾಗ? ನಾನು ಕ್ಲಾಸ್ ಮಾನಿಟರ್, ನಾನು ಸ್ವಲ್ಪ ಗಿಡ್ಡಿದ್ದೆ, ಈಗಲೂ ಎತ್ತರಿಲ್ಲ, ಗಿಡ್ಡೆ ಇನ್ನೂ ಗಿಡ್ಡಿದ್ದೆ. ನಾನು ಗಿಡ್ಡಿ ಗಿಡ್ಡಿ ಅಂತ ಕ್ಲಾಸ್ನಲ್ಲಿ. ಅವ್ರ ಹೇಳ್ತಾರೆ, ಸುಧಾ ನಾನು ನಮ್ಮ 3-4 ತಿಂಗಳು ನಾನು ಬರುದಿಲ್ಲ, ಕಡಿ ಕ್ಲಾಸು ಬಿಡ್ಲಿಕ್ಕೆ ಬರೋದಿಲ್ಲಲ್ಲ, ಸ್ಕೂಲಲ್ಲಿ ಅಟೆಂಡೆನ್ಸ್ ಕೊಡ್ಬೇಕಲ್ಲ, ಅಟೆಂಡೆನ್ಸ್ ತಗೋ ಆಮೇಲೆ ಕ್ಲಾಸ್ ಮುಗಿಸ್ಬಿಡೋಣ ಅಂತ. ನಾನು ಸಣ್ಣ ಮಕ್ಕಳಿಗೆ ಅಧಿಕಾರ ಎಂದೂ ಕೊಡಬಾರ್ದು, ಭಾಳ ತಲೆಗೆ ಇರುತ್ತೆ. 8-10 ವಯಸ್ಸಿನ ಹುಡುಗಿಗೆ ಕ್ಲಾಸ್ ಅಟೆಂಡೆನ್ಸ್ ತಗೊಂಡಿದ್ದಕ್ಕೆ ನಾನು ಕೊನೆಗೆ ತಗೋತಿದ್ದೆ 5ಕ್ಕೆ 5 ನಿಮಿಷ ಇರ್ತಾನೆ, ಅಂದ್ರೆ 1 ಅವರ್ ಹಿಡಿಯೋಣ ಅಂತ. ನಮ್ಮ ಕ್ಲಾಸ್ನಾಗ ಎಲ್ಲರೂ ನನಗಿಂತ ಎತ್ತರಿದ್ರು. ಏ ಗಿಡ್ಡಿ ಮಾತೇನು ಅಂತಿದ್ರು ಅವರು, ಹೀಗೆ ಅಂತ ಅಟೆಂಡೆನ್ಸ್ ನಾವು ಹಾಕ್ತೇವೆ ಹೋಗ್ತೀವಿ ಅಂತ. ಸೊ ಇದು ದಿನಾ ಜಗಳ ಆಗೋದು. ಅವಾಗ ನಾನು ಕಲ್ತ್ಕೊಂಡೆ ಏನಂದ್ರೆ, ಇತಿಹಾಸದ ಪಾಠಗಳನ್ನು ಕಥಾರೂಪವಾಗಿ ಹುಡುಗರಿಗೆ ಹೇಳಿದ್ರೆ ಹುಡುಗರು ಕ್ಲಾಸ್ನಲ್ಲಿ ಕೂಡ್ತಾರೆ. ನಾನು ಫಸ್ಟ್ ಕತೆ ಹೇಳಿದ್ದು ಚಿತ್ತೋಡದ ರಾಣಾ ಪ್ರತಾಪನ ಚೇತಕ್ ಅಂತ ಕುದುರೆ ಇತ್ತು, ಅದು ಹೆಂಗ್ ಹಾರ್ತು, ನಾನು ರಾಜಸ್ಥಾನದ ಸ್ಪೆಲ್ಲಿಂಗ್ ಗೊತ್ತಿರ್ಲಿಲ್ಲ ನನಗೆ, ಅವಾಗ ಅದು ಸತ್ತು ಹೋಯ್ತು, ಅವ ಹೇಗೆ ಹತ್ತ ಕಥಾರೂಪವಾಗಿ ಹೇಳಿದ್ರೆ ಎಲ್ಲರೂ ಕಣ್ಣ ನೀರು ಬಂತು. ಅವಾಗ ನಂಗೆ ಗೊತ್ತಾಯ್ತು ಟೆಕ್ನಿಕ್ ಏನಂದ್ರೆ, ಆಮೇಲೆ ಎಲ್ಲರಿಗೂ ಅಟೆಂಡೆನ್ಸ್ ಕೊಟ್ಟೆ. Technique is the same incident if you make it in a story form, people listen. So ನಮ್ಮ ಟೀಚರ್ 4 ತಿಂಗಳು ಹೋಗಿ ಬರೋದ್ರಲ್ಲಿ ಮೆಟರ್ನಿಟಿಯಲ್ಲಿ ಇತಿಹಾಸದ ಎಲ್ಲಾ ಪಾಠಗಳನ್ನು ನಾನು ಕಥೆ ಮಾಡ್ಬಿಟ್ಟಿದ್ದೆ. ಇನ್ನು ಕೃಷ್ಣದೇವರಾಯದು ನಿಜವಾಗಿ ಏನಿತ್ತು ನನಗೆ ಗೊತ್ತಿಲ್ಲ. ಗಜಪತಿ ಆಕಿ ಜಗನ್ಮೋಹಿನಿ ಜೊತೆ ವಿವಾಹ, ಆಕೆ ಒಂದು ಹೆಂಗ್ ಕೊಲ್ಬೇಕಂದ್ಲು, ನೀವು ಸತ್ಯ ಬೇರೆ, ನಾವ್ ಹೇಳೋ ಕತೆಗಳೇ ಹಂಗೆ. ಆಮೇಲೆ ರಾಣಿ ಪದ್ಮಿನಿ, ಹರುಣ್ ಅಲ್ ರಶೀದ್ ಒಂಚೂರು ಓದ್ಕೋತಾ ಇದ್ದೆ, ಯಾಕಂದ್ರೆ ಮನೆ ಪುಸ್ತಕ ಇದ್ದು. ಬಾಗ್ನಾದಲ್ಲಿ ಹರುಣ್ ಅಲ್ ರಶೀದ್ ಹೇಗೆ ಒಂದು ಕೊತ್ವಾಲ ಇದ್ದ, ಅವ್ನ ನ್ಯಾಯ ಹೇಗೆ ಮಾಡ್ತಿದ್ದ, ಹೀಗೆ ಪ್ರತಿದಿನವೂ ಒಂದೊಂದು ಕತೆ ಹೇಳಿ 4 ತಿಂಗಳು ಕಳಿಸಿದ ಮೇಲೆ ನಮ್ಮ ಸ್ಟೂಡೆಂಟ್ಸ್, ನನ್ನ ಕ್ಲಾಸ್ಮೇಟ್ಸ್, ಟೀಚರ್ ಸಿಕ್ತು. ನಮ್ಮ ಟೀಚರ್ ಹಿಸ್ಟ್ರಿನೇ ಬೇಡ ಅನ್ನೋಕೆ ಶುರು ಮಾಡ್ಬಿಟ್ರು. ಏ ಸುಧಾಮೂರ್ತಿ ನೀನೇ ಹೇಳ, ಸುಧಾ ಕುಲಕರ್ಣಿ ಅವನು, ಸುಧಾ ಕುಲಕರ್ಣಿ ಇದ್ದಿತ್ತು ನನ್ನ ಹೆಸರು. ಏ ಕುಲಕರ್ಣಿ ನೀನೇ ಹೇಳ ಅಂತ. ಇಲ್ಲ ಇಲ್ಲ, ಟೀಚರ್ ಹೊಡೆದ್ಬಿಟ್ಟಲ್ಲ ಅಂತ ಸುಮ್ಮನೆ. ಹೀಗೆ ನನಗೆ ಅವಾಗ ನನಗೆ 11 ವಯಸ್ಸಿಗೆ ಗೊತ್ತಾಯ್ತು, technique of holding everybody's mind is always in the form of a story. ಅದನ್ನೇ ನಿಜ ಜೀವನದಲ್ಲಿ ಮಾಡಿರೋದ್ರಿಂದ ಇಷ್ಟೊಂದು ಪುಸ್ತಕ ನಾನು ಬರೆಯೋಕ್ಕಾಯಿತು. ಒಂದು ಲಾಸ್ಟ್ ಒಂದು ಇನ್ಸಿಡೆಂಟ್ ಹೇಳಿದ್ ನೋಡ್ತೀನಿ, ಇದು ನಿಜವಾಗಿ ಆದದ್ದು. ಕೋಲಾರ ಜಿಲ್ಲೆಯಲ್ಲಿ ಒಂದು ಊರಿದೆ, ನಾನು ನಾರ್ಮಲಿ ಅವ್ರ ಹೆಸರು ಹೇಳೋಕೆ ಇಷ್ಟಪಡೋದಿಲ್ಲ. ಒಂದು ಬೆಟ್ಟದ ಮೇಲೆ ಒಂದು ಊರಿದೆ, ಬಹಳ ಬಿಸಿಲು, ನೀರಿನ ತೊಂದರೆ, ಅರ್ಬು. ಅಲ್ಲಿನ ಒಂದು ಸರ್ತಿ ಕೆಲಸಕ್ಕೆ ಹೋದಾಗ ಒಬ್ಬಳನ್ನ ಸಿಕ್ಕಳು. ಅವಳು ತನ್ನ ಕಥೆ ಹೇಳಿದ್ಲು. ಅವಳು ಮಾಡಿದಷ್ಟು ಪರೋಪಕಾರ ನಾ ಮಾಡಿಲ್ಲ, ತುಂಬ ಬಡವೆ, ವಿಧವೆ, ಮಕ್ಕಳಿಲ್ಲ. ಅವಳು ಪ್ರತಿದಿನವೂ ಊರ ಹೊರಗೆ ಹೋಗಿ ಕಟ್ಟಿಗೆ ಸೇರಿಸಿ ತಗೊಂಡು ಬಂದು ಊರಲ್ಲಿ ಮಾರೋದು. ಆ ಬಂದ ದುಡ್ಡಿನಲ್ಲಿ ಅವರು ಒಂದಿಷ್ಟು ಸಾಮಾನು ಕೊಂಡ್ಕೊಂಡು ಅಡುಗೆ ಮಾಡೋದು, ಜೀವನ ಮಾಡ್ತಾ ಇದ್ಲು ಅವಳು. ಬಾವಿ ದೂರ ಇತ್ತು, ಕೊಳವೆ ಬಾವಿಯಿಂದ 2 ಕೊಡ ಕೊಡಪಾನ ನೀರು ತರ್ತಿದ್ಲು ಅವಳು. ಒಂದು ದಿನ ಅವಳು ಕೂತ್ಕೊಂಡಾಗ ಇನ್ನೇನು ಅಡುಗೆ ಮಾಡಬೇಕು ಅನ್ನೋದ್ರಾಗ ಒಬ್ಬನು ಭಿಕ್ಷುಕ ಬಾಗ್ಲ ಬಡದನಂತೆ. ಯಾಕೆ ಅಂತಂದ್ರೆ ನನ್ನ ಮೈಯೆಲ್ಲ ಕಜ್ಜಾಗಿ ಅವ ತುರಿಸ್ತಾವ. ಗೌಡ್ರೆ, ಇದು ನಮಗೆ ಕನ್ನಡದಲ್ಲಿ ಬೆಂಗಳೂರಲ್ಲಿ ಹೇಳಿದ್ರೆ ಕಷ್ಟ ಆಗುತ್ತೆ. ಕಜ್ಜಿ ಏನಂತೀರಾ ನೀವು? ತುರುಕ್ ಅಂದ್ರೆ ನಮ್ಗೆ ಅರ್ಥ ಆಗುತ್ತಲ್ಲ, ನವೇ ಅನ್ಬೇಕಾಗುತ್ತೆ, ಸ್ವಲ್ಪ ಟೈಮ್ ತಗೊಳ್ತದೆ. ನಮ್ಮೂರಾಗ ನಮ್ಗೆ ನಾನು ಹೇಳ್ಬಿಡ್ತೀನಿ ಅದನ್ನ. ಮೈಯೆಲ್ಲ ತುರಿಸ್ತಾವ, ಕಜ್ಜಾಗ್ಯಾವ. ಅದಕ್ಕೆ ಯಾರೋ ನಮ್ಗೆ ಹೇಳಿದ್ರು, ಬಿಸಿನೀರು ಸ್ವಲ್ಪ ಉಗುರು ಬೆಚ್ಚ ನೀರಿಂದ ಒಂದು ಬಕೆಟ್ ತಗೊಂಡು ಸ್ನಾನ ಮಾಡಿದ್ರೆ ನಂಗೆ ಆರಾಮಾಗ್ತದಂತ. ಯಾಕ ಒಂದು ಬಕೆಟ್ ನೀರು ಕೊಡ, ಈಕೆಂದ್ರೆ ನಾನೇ 2 ಕೊಡಪಾನ ಹೊತ್ಕೊಂಡು ಬಂದೆ, ನಿನಗೆ ನೀರು ಕೊಡ್ಲಿ. ಇಲ್ಲ ನೀ ಕೊಡ ಮೈ ಅಂದ್ರೆ ಅವಳಿಗೆ ಅನಿಸ್ತದೆ ಮೈ ಎಲ್ಲ ತುರಿಸ್ತದೆ ಪಾಪ ಅಂತ. 2 ಕೊಡಪಾನಾಗ ಒಂದು ಕೊಡಪಾನಾಗ ನೀರು ಕೊಟ್ಟರು. ಅವ ಕಲ್ಲು ಹಚ್ಕೊಂಡು ಮೈ ಉಜ್ಕೊಂಡು ಸ್ವಚ್ಛ ಸ್ನಾನ ಮಾಡಿ ಹೋದ.
ಈಕಿ ಅಡ್ಗೆ ಮಾಡಿ ಊಟ ಮಾಡಿ ಮಲಗಿದ್ದ. ನೆಕ್ಸ್ಟ್ ಡೇ ಮತ್ತೆ ಬಂದ ಅವನು, ಏ ನಿನ್ನಿಗಿಂತ ಮೈ ಹಗುರಾಗಿದೆ, ಇನ್ನೊಂದು ಕೊಡಪ್ಪ ಅನ್ಕೊಡ. 15 ದಿವಸ ಬಂದ, ಹೋಗ್ಲಿ ಬಿಡಿ ಇವ ಅಂತ 15 ದಿವಸ ಕೊಟ್ಲ. 16ನೇ ದಿವಸ ಅವನಂತಾನ, ಇನ್ನೊಬ್ಬನ ಕರ್ಕೊಂಡ್ ಬಂದಾನ, ಏ ಇವ್ರಿಗೂ ಮೈ ಖರ್ಚಾಗ್ಯದ, ಇವ್ಗೂ ನೀರು ಕೊಡ. ಈಕೆಲ್ಲ ಬಡಗಿ ತಗೋತೇನೆ ನಾನು ನೀರು ಹೊತ್ಕೊಂಡ್ ಬರ್ತೀನಿ, ನೀವು ನೋಡಿದ್ರೆ ಇಬ್ರು ಮುದುಕರಾಗಿರಿ, ಒಂದ್ ಕೊಡಪನ ನೀರ್ ತಂದು ಕೊಡ್ಲಿಕ್ಕೆ ಆಗಂಗಿಲ್ಲ ನಿಮ್ಗ ಅಂತ. ಇಲ್ಲ, ನಿನ್ ಕಾಲ್ ಬೀಳ್ತೇವೆ ಕೈ ಬೀಳ್ತೇವೆ. ಹುಬ್ಬಳ್ಳಿ ಕಡೆ ಮಂದಿ ಹೆಂಗ್ ಮಾತಾಡ್ತೀವಿ, ಈಗ ನೀನೇ ದೇವ್ರಂತ, ನೀನ ಅಕ್ಕಂತ, ನೀ ಅಕ್ಕ ಹಿಂಗ್ ಮಾಡ್ಬೇಡ, ಅವ್ರ ಡೈಲಾಗ್ ಗೊತ್ತಾವಲ್ಲ ನಮ್ ಕಡೆ ಹೆಂಗ್, ನೀನ್ ಕೈಯ ಕಾಲ್ ಅಂತ ತಿಳ್ಕೊತೀನಿ, ಕಾಲ ಕೈ ಅಂತ ತಿಳ್ಕೊತೀನಿ, ಹಂಗೆಲ್ಲ ಮಾತಾಡಿ ಆಕೆ ಹೋದ್ಲ ಕಡೆಗೆ ಅಂತ ಇನ್ನೊಂದು ಕೊಡಪ್ಪ ನೀರ್ ತಂದು ನಾವು ಕೊಟ್ಲು. ಮುಂದೆ ಒಂದು ತಿಂಗಳ ಒಳಗ ಆಕೆ ಮನೆ ಮುಂದೆ ಕ್ಯೂ ಹತ್ತಿ ಬಿಡುತ್ತೆ, 4 ಮಂದಿ 5 ಮಂದಿ. ಆಕೆ ಹೇಳಿದ್ರೆ ಹೆಂಗ್ ಮಾಡ್ಲಿ, ಊರಾಗ ಒಬ್ಬ ತರುಣ ಹುಡುಗಿದ್ದ, ಅವನ ಇಲ್ಲಮ್ಮ ನಾನು ಒಂದ್ ನಮ್ಮನೆ ಗೌಡ್ರು ಇದ್ರು, ಗೌಡ್ರ ಡ್ರಮ್ ಕೊಟ್ರು, ಯಾರೋ ಬಂದ ಇನ್ 2 ಕೊಡಪ್ಪ ನೀರ್ ತಂದು ಕೊಡ ಹಾಕ್ತೇವಿ. ಹಿಂಗಾಗಿ ಪ್ರತಿ ದಿನ ಯಾರು ತಂದು ನೀರ್ ಹಾಕೋರು. ಈಕಿ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ಮಾಡಿ ಅವ್ರಿಗೆ ಕೊಡೋದು. ಆಕಿ ತಿಂಗಳಿಗೆ 300 ಮಂದಿಗೆ ನೀರು ಕೊಡ್ತಾಳೆ. ನಾನು ತಿಂಗಳಿಗೆ 300 ಮಂದಿಗೆ ಗಂಗಾ, ಆಕೆ ಹೆಸರು ಗಂಗಾ ಅಂತ, ನಾ ಕರೆಯೋದು ಗಂಗಾ ಅಂತ. 300 ಮಂದಿಗೆ ಭಿಕ್ಷುಕರಿಗೆ, ಯಾರು ಮನೆ ಇಲ್ಲ, ಮಠ ಇಲ್ಲ, ಯಾರು ಇಲ್ಲ, ಒಂದ್ ತಡಕಿ ಕಟ್ಟ್ಯಾಳ, ಹೆಣ್ಮಕ್ಳಿಗೊಂದು ಗಂಡಸರಿಗೊಂದು. ಅವ್ರು ಬರ್ತಾರೆ, ಅವ್ರು ಭಾಳ ಮಾತಾಡಂಗಿಲ್ಲ, ಬಕೆಟ್ನಾಗ ನೀರು ಕೊಡ್ತಾಳ, ಮಂದಿ ಕೊಟ್ಟಿದ್ದ ಬಕೆಟು, ಮಂದಿ ಕೊಟ್ಟಿದ್ದ ಡ್ರಮ್ಮು, ಮಂದಿ ಕೊಟ್ಟಿದ್ದ ಕೊಡಪಾನ. ಅವ್ರು ಸ್ನಾನ ಮಾಡ್ತಾರೆ, ಹೋಗ್ತಾರೆ. ನನಗೆ ಆಕೆ ನನಗಿಂತ ದೊಡ್ಡ ಫಿಲಾಂಥ್ರಪಿಸ್ಟ್ ಅನ್ಸ್ಬಿಟ್ಲು. ಯಾಕಂದ್ರೆ ಡೈರೆಕ್ಟ್ ಆಗಿ ಜನರಿಗೆ ಎಷ್ಟು ಸಹಾಯ ಮಾಡ್ತಾಳೆ ಆಕಿ. ಅಪೇಕ್ಷೆ ಝೀರೋ, ಅವ್ರು ಏನೇನು ಕೆಲಸ ಮಾಡಂಗಿಲ್ಲ, ಈಗ ಮನೆಗೆ ಒಂಚೂರು ಕಸ ಸಹಿತ ಉರುಗಿಸ್ಕೊಡಂಗಿಲ್ಲ, ಸ್ನಾನ ಮಾಡ್ತಾ ಹೋಗ್ತಾವ. ಈಗ ಗಂಗಾ, ನಾನು ನಿನಗೆ ಸಾಬಾಣ, ಪಂಜಿ ಅಥವಾ ಟಾವೆಲ್ ಕೊಡಿಸ್ತೀನಿ, ಎಲ್ಲ ಭಿಕ್ಷುಕರು ತಂದು ಕೊಡು ನೀನು ಅಂತ, ಅಥವಾ ಯಾವನೇ ಇಲ್ದವ್ರಿಗೆ ಆಕೆ ಅಂತದ್ ಮಾಡ್ಬೇಡವೋ ಅಂತಂದ್ಲು. ಯಾಕೆ ಅಂದ, ನೀನು ಹಮಾಮ್ ಸೋಪ್ ಕೊಟ್ಟೆ, ನೆಕ್ಸ್ಟ್ ಟೈಮ್ ಏ ಆ ಸುಧಾಮೂರ್ತಿ ಕೊಟ್ಟರು ಹಮಾಮ್ ಸೋಪ್ ಚಲೋ ಇಲ್ಲ, ಮೈಸೂರು ಸ್ಯಾಂಡಲ್ ಬೇಕಾಗಿತ್ತು ಅಂತ. ನೀ ಪಂಜಿ ಕೊಟ್ಟೆ.